ಮಿತ್ರರೇ, ಆಪರೇಷನ್ ಸಿಂಧೂರ್, ಆಪರೇಷನ್ ಮಹಾದೇವ್, ಅಷ್ಟೇ ಅಲ್ಲದೆ operation Shivashakti, operation Devi Shakti, operation Ganga, operation Ajay, operation Kaveri ಹಾಗೂ ಆಪರೇಷನ್ ದೋಸ್ತ್, <laughs> ಹೀಗೆ ಅನೇಕ ಆಪರೇಷನ್ಗಳಾದವು. ಇವತ್ತು ನಾನು ನಿಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾ ಇರೋದು ಆಪರೇಶನ್ ನಂದಿನಿ. ಹೌದು ಮಿತ್ರರೇ, ಆಪರೇಶನ್ ನಂದಿನಿ. ಏನಿದು ಆಪರೇಶನ್ ನಂದಿನಿ ಅಂತ ನಿಮಗೆ ಆಶ್ಚರ್ಯನಾ? <laughs> ಶೀಘ್ರದಲ್ಲಿ ಈ ವಿಡಿಯೋ ನಿಮ್ಮೆದುರಿಗೆ ಬರ್ತದೆ. <laughs> ಈ ಜಾಗದಾಗಿತ್ತು, ಎಲ್ಲೋ ಹೇಳೇ ಇಲ್ಲಲ್ಲ ಮರ, ಒಮ್ಮಿಂದೊಮ್ಮೆ ಶಿಫ್ಟ್ ಆದ ಹಂಗ ಇವತ್ತಂತ ಹೇಳಿಲ್ಲ.
ಇದು ಹಾಲು ಅದಾವನ್ರಿ ನಾವು.
ಆಯ್ತು ಆಯ್ತು, ಕೊಟ್ಟು ತೊಗೊಂತೀನಿ ತೊಗೊಂತೀನಿ thank you. ಮಾಡಿ ಮಾಡಿ ನೀ ಕೆಲಸ ಮಾಡು.
ಕಾಯ್ತಾರೆ ಒಂದು ಐದು ನಿಮಿಷ ನಿಲ್ಲ ಅಲ್ಲ.
ಮ್ಯಾಗ ನಿಂತಾರ ನೋಡ್ರಿ.
ಓ.
ಹೌದು, ಜನ ಸ್ವಲ್ಪ ಇಲ್ಲಿ ನಿಲ್ಸಿ.
ನಂದಿನಿಯ ಸ್ಥಳಾಂತರ. ಹ್ಞೂ, ಬಸವನಗರ ಭಾಗ ಒಂದಕ್ಕೆ ಸ್ಥಳಾಂತರ ನೋಡಿ, ಅದ್ಭುತ.
ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.